ಸಮಯ ನಮ್ಮ ಮುಂದಿದೆ, ಮರಳಿ ಬಾರದೆನುತ್ತಿದೆ. ಸಮಯ ನಮ್ಮ ಮುಂದಿದೆ, ಮರಳಿ ಬಾರದೆನುತ್ತಿದೆ. ದೇಶ ಉಳಿಯಬೇಕಿದೆ, ದೇಶ ಉಳಿಯಬೇಕಿದೆ, ದೇಶ ಹಿತವ ಯೋಚಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು. ಕಾಲವಿಂದು ಯಂತ್ರದ್ದು, ಮಾತು ಲೋಕತಂತ್ರದ್ದು. ಕಾಲವಿಂದು ಯಂತ್ರದ್ದು, ಮಾತು ಲೋಕತಂತ್ರದ್ದು. ದೇಶ ಹಿತದ ಸೂತ್ರದ್ದು, ದೇಶ ಹಿತದ ಸೂತ್ರದ್ದು. ಜನರ ಹಿತವ ಬಯಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು. ಕರ್ತವ್ಯ ನಿನದು ಒಂದಿದೆ, ಕರ್ತವ್ಯ ನಿನದು ಒಂದಿದೆ, ಕಾನೂನಿನಲ್ಲಿ ಬರೆದಿದೆ. ಕರ್ತವ್ಯ ನಿನದು ಒಂದಿದೆ, ಕಾನೂನಿನಲ್ಲಿ ಬರೆದಿದೆ. ಬರೆದ ಮಾತು ನಿನ್ನದೇ, ಬರೆದ ಮಾತು ನಿನ್ನದೇ, ಮಾತು ನಿಲ್ಲಲು ಯೋಚಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು. ನಿನ್ನ ಪ್ರಶ್ನೆಯಲ್ಲಿ ಬಲವಿದೆ, ನಾಳೆಯ ನಮ್ಮ ಕನಸಿದೆ. ನಿನ್ನ ಪ್ರಶ್ನೆಯಲ್ಲಿ ಬಲವಿದೆ, ನಾಳೆಯ ನಮ್ಮ ಕನಸಿದೆ. ಸಮಯ ನಿನ್ನ ಕೈಲಿದೆ, ಸಮಯ ನಿನ್ನ ಕೈಲಿದೆ, ಮರೆಯದೊಮ್ಮೆ ಯೋಚಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು. ನೋಟವನ್ನು ಬದಲಿಸು, ನೋಟವನ್ನು ಬದಲಿಸು, ಒಳ ನೋಟವನ್ನು ಬದಲಿಸು. ದೇಶಕ್ಕಾಗಿ ಪ್ರಶ್ನಿಸು, ದೇಶಕ್ಕಾಗಿ ಪ್ರಶ್ನಿಸು, ಪ್ರಜಾತಂತ್ರವನ್ನು ಉಳಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು. ಲೋಕಹಿತದ ಮಾತಿದೆ, ತಲೆ ಎತ್ತಲು ಗೌರವವಿದೆ. ಲೋಕಹಿತದ ಮಾತಿದೆ, ತಲೆ ಎತ್ತಲು ಗೌರವವಿದೆ. ಎಂದೆಂದು ಗೆಲುವು ನಿನ್ನದೇ, ಎಂದೆಂದು ಗೆಲುವು ನಿನ್ನದೇ. ಜನಧಾರೆಯ ಸೇರಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು. ಓಟು ನಿನ್ನ ಹಕ್ಕದು, ಓಟು ನಿನ್ನ ಹಕ್ಕದು, ಓಟು ನಿನ್ನ ಹಕ್ಕದು, ಯಾರದಿಲ್ಲಿ ನಡೆಯದು. ಓಟು ನಿನ್ನ ಹಕ್ಕದು, ಯಾರದಿಲ್ಲಿ ನಡೆಯದು. ಮತ ಹಾಕಲು ಪಣ ತೊಡು, ಮತ ಹಾಕಲು ಪಣ ತೊಡು. ಬಟನ್ ಒತ್ತಿ ಓಟು ಹಾಕಿ, ಬಟನ್ ಒತ್ತಿ ಓಟು ಹಾಕಿ, ಸಂವಿಧಾನ ಉಳಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು, ಹೋಗಿ ಮತ ಚಲಾಯಿಸು.